ಏ ಎಮ್ ಎಲ್ ಎ ಸಾಹೇಬ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ. ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಅಟ್ಲೀಸ್ಟ್ ನನ್ನ ಯಾವಾಗ ಬೇಕಾದ್ರೂ ಹೊಡೆದಾಕ್ತಾರೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಬ ಬಲಿಷ್ಠವಾಗಿದ್ದಾರೆ. ಪದೇ ಪದೇ ನನಗೆ ತೊಂದರೆ ಕೊಡೋದು, ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಲೆಟರ್ ಕೊಡೋದು, ನೀನ್ ಕೆಲಸ ಕಿತ್ತಾಕಿ ಕೆಲಸ ಕಿತ್ತಾಕಿ ಕೆಲಸ ಕಿತ್ತಾಕಿ. ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೊಟ್ಟೆನ ಕಾಸು? ಈ ಕಡೆ ಬಾ. ಕಾಸು ಕೊಟ್ಟೆನ?
ಕೊಡ್ತೀನಿ, ಸಾಮಾನು ಕೊಡ್ತೀನಿ, ಸಾಮಾನು ಕೊಡ್ತೀನಿ ನಾನು.
ಹಾಂ, ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ.
ಸರ್ ನಮಸ್ಕಾರ, ನನ್ನ ಹೆಸರು ಚೆಲುವರಾಜು ಅಂತ. ಮಾಗಡಿ ತಾಲೂಕು ಹತ್ರ ಒಂದು ಗ್ರಾಮ ನಮ್ಮದು, ಊರು, ಹಳ್ಳಿಯಿಂದ ಬಂದಂಥವನು ನಾನು. ಬಿ ಬಿ ಎಂ ಪಿಗೆ ನಾನು ಪೌರ ಕಾರ್ ಕಾರ್ಮಿಕನಾಗಿ ಕೆಲ್ಸಕ್ಕೆ ಸೇರಿಕೊಂಡೆ. ಅದಾದ ನಂತರ ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡಿದೆ ಒಂದು ವರ್ಷ. ಅದಾದ ನಂತರ ಡ್ರೈವರ್ ಆದೆ. ಡ್ರೈವರ್ ಆದ ನಂತರ ಹಿಂಗೆ ಅಧಿಕಾರಿಗಳೆಲ್ಲ ಪರಿಚಯ ಆದರು. ಸ್ವಾಮಿ ಎಲ್ಲಾದರೂ ಒಂದು ಕೆಲಸ ಕೊಡ್ಸಿದ್ದಕ್ಕೆ ನನಗೊಂದು ವಾರ್ಡನ್ನ ಕಾಂಟ್ರಾಕ್ಟ್ನ ಕೊಡಿಸಿದ್ರು ಬಿ ಬಿ ಎಂ ಪಿ ಅಧಿಕಾರಿಗಳು. ಅಲ್ಲಿ ಆರ್ ಆರ್ ನಗರ ಕನ್ಸ್ಟ್ರಕ್ಷನಲ್ಲಿ ವಾರ್ಡ್ ನಂಬರ್ ಫಾರ್ಟಿ ಟೂ ಅಂತ ಬರುತ್ತೆ, ದೇವರಾಜ ಟ್ರಕ್ಟ್ರಲ್ ಮಿಲ್ ಅಂತ ಐತೆ. ಅದರಲ್ಲಿ ನನಗೆ ನಾನು ಕೆಲಸ ತಗೋತೀನಿ. ಕೆಲಸ ತಗೊಂಡ ನಂತರ ಪ ಇನ್ನೊಂದು ವಾರ್ಡು ಇರುತ್ತೆ, ಆ ವಾರ್ಡನ್ನು ನನಗೆ ಕೊಟ್ಟರು. ನಾನು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ, ನೀನು ಇದನ್ನು ನೀನೇ ತಗೊಳಪ್ಪ ಅಂದ್ಬಿಟ್ಟು ಅದನ್ನು ನನಗೆ ಕೊಟ್ಟರು. ಅದ ಆದ ನಂತರ ಮಾನ್ಯ ಶಾಸಕರು ಗನ್ಮೇನ್ ವಿಜಯ್ ಕುಮಾರ್ ಅವರು ಫೋನ್ ಮಾಡಿದ್ರು ನನಗೆ, ಚೆಲುವರಾಜ್ ಎಮ್ ಎಲ್ ಎ ಸಾಹೇಬರು ಕರೀತಾ ಇದ್ದಾರೆ ಬನ್ನಿ ಅಂತ. ಎಮ್ ಎಲ್ ಎ ಸಾಹೇಬರು ಕರೆದಾಗ ನಾನು ಅವ್ರ ಮನೆಗೆ ಹೋದೆ. ಅಪ್ಪ ಏನು ನನಗೆ ಗೊತ್ತಿಲ್ದಂಗೆ ಆರ್ಡ್ರ್ ಮಾಡಿಸ್ಕೊಂಬಂದ್ಬಿಟ್ಟಿದ್ಯಲ್ಲ ನೀನು, ಸರಿ ಆಯಿತು, ಒಂದು ಹತ್ತು ಆಟ ಕೊಡಿಸ್ತೀನಿ, ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನೀನು ದುಡ್ಡು ತಂದು ಕೊಡು ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಸಾಲ ಗೀಲ ಮಾಡಿ ನನ್ನ ಹತ್ರ ಇರಲಿಲ್ಲ, ನಮ್ಮ ತಾಯಿ ಒಡವೆಲ್ಲ ಅಡ ಇಟ್ಬಿಟ್ಟು ದುಡ್ಡು ತಗೊಂಡೋಗಿ ಒಂದು ನಾಲ್ಕೈದು ದಿನ ಆದಮೇಲೆ ಗನ್ಮೇನ್ ಅವ್ರಿಗೆ ಕೊಟ್ಟೆ, ವಿಜಯ್ ಕುಮಾರ್ ಅವ್ರಿಗೆ.
ವಿಜಯ್ ಕುಮಾರ್ಗೆ
ಅದಾದ ನಂತರ ಎಲ್ ಸರ್ ಹತ್ತಾಟ ಅಂತ ನಾನು ಕೇಳಿದ್ಕೆ ಮುಖ್ಯ ಆಯುಕ್ತರಿಗೆ ಒಂದು ಹತ್ತಾಟ ಶಿಫಾರಸ್ ಮಾಡಿರೋ ಅಂಥ ಪತ್ರನ ನನಗೆ ಕೊಟ್ಟು ಕೊಟ್ಟರು. ನೋಡು, ಹತ್ತಾಟ ನಿನಗೆ ಮುಖ್ಯ ಆಯುಕ್ತರಿಗೆ ಹೆಚ್ಚುವರಿಯಾಗಿ ಮಾಡ್ ಮಾಡ್ಕೊಡೋಕ್ಕೆ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಈ ಪತ್ರ ಕೊಟ್ಟರು, ದಾಖಲಾತಿ ನೀಡಿದ್ರು.
ದಾಖಲೆ ದಾಖಲಾತಿಯನ್ನು ನೀಡಿರ್ತಾರೆ.
ಅದಾದ ನಂತರ ನನಗೆ ತುಂಬ ಬೇಜಾರಾಗೋಯ್ತು. ಆ ವಾರ್ಡ್ನ ಮಾಜಿ ಕಾರ್ಪೊರೇಟರ್ ಅಂತ ವೇಲು ನಾಯ್ಕರು ಇದ್ದಾರೆ, ಅವ್ರ ಹತ್ರ ಹೇಳ್ಕೊಂಡು ಈ ಥರ ಅನ್ಯಾಯ ಮಾಡಿಬಿಟ್ರು ಸರ್, ಈ ಥರ ಇಪ್ಪತ್ತಾಟ ಹತ್ತಾಟ ಕೊಡಿಸ್ತೀನಿ ಅಂತ ನಿನಗೆ ಹೇಳ್ಬಿಟ್ಟು ನನಗೆ ಪತ್ರ ಕೊಟ್ಟರು ಅಂದ್ಬಿಟ್ಟು ಓದ್ ಹೇಳ್ದೆ. ಆಮೇಲೆ ಅವ್ರಿಗೆ ಹೇಳಿದ್ದೆ, ಆಯಿತು ನೀನು ಹಂಗೆಲ್ಲ ದುಡ್ಡೆಲ್ಲ ಕೊಡಬೇಡ, ನೀನು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗು ವಾರ್ಡ್ನಲ್ಲಿ, ನಿನಗೇನು ತೊಂದರೆ ಆಗ್ದಂಗೆ ನಾವು ನೋಡ್ಕೊತೀವಿ, ನಾವೆಲ್ಲ ಇದ್ದೀವಿ ಅಂದ್ಬಿಟ್ಟು ಹೇಳಿದ್ರು. ಅದಾದ ನಂತರ ನಾನು ಎಮ್ ಎಲ್ ಎ ಮನೆಗೆ ಹೋಗೋದು ಬಿಟ್ಬಿಟ್ಟೆ. ಆಮೇಲೆ ಮತ್ತೆ ಫೋನ್ ಮಾಡಿದ್ರು ಅವ್ರ ಪಿ ಎ, ನೋಡಿ
ಈ ಇಪ್ಪತ್ತು ಲಕ್ಷ ಅವರೇ ಕೊಡಿ ಅಂತ ಅವರೇ ಕೇಳಿದ್ದೆ ಸರ್, ಮುನಿರತ್ನ ಅವರೇ ಕೇಳಿದ್ರಾ?
ಎಸ್, ಮುನಿರತ್ನ ಸಾಹೇಬ್ರು ಕೇಳಿದ್ರು, ಅವ್ರ ಗನ್ಮೇನ್ ಹತ್ರ ಕೊಟ್ಟೆ ನಾನು. ಅದಾದ ನಂತರ ಫೋನ್ ಮಾಡಿದ್ರು, ನಾನು ಹೋಗೋದು ಬಿಟ್ಬಿಟ್ಟೆ, ದುಡ್ಡು ಕೇಳ್ತಾರೆ ಅಂತ. ಜೂನ್ ತಿಂಗಳಲ್ಲಿ ಎಮ್ ಎಲ್ ಎ ಸಾಹೇಬ್ರೇನೆ ಫೋನ್ ಮಾಡಿದ್ರು, ಮುನಿರತ್ನ ಸಾಹೇಬ್ರು ಅವ್ರ ಮೊಬೈಲ್ ನಂಬರಿಂದ ನನಗೆ ಕಾಲ್ ಮಾಡಿದ್ರು. ಸೀದಾ ನೀನು ನಮ್ಮ ಮನೆಗೆ ಬಾ ಅಂತ ಎಂಟೂವರೆಗೆ, ಯಾರಿಗೂ ಹೇಳ್ಬೇಡ, ನೀನು ನಮ್ಮ ಮನೆಗೆ ಬನ್ನಿ ಅಂತ ಎಮ್ ಎಲ್ ಎ ಮುನಿರತ್ನ ಸಾಹೇಬ್ರು ನನಗೆ ಫೋನ್ ಮಾಡಿ ಹೇಳಿದ್ರು. ನಾನು ಆ ದಿನ ಏನೋ ದುಡ್ಡು ಗಿಡ್ಡು ಕೇಳ್ತಾರ ಅಂದ್ಬಿಟ್ಟು ಇಲ್ಲೇ ಮೋಸ ಹೋಗ್ಬಿಟ್ಟಿದ್ನಲ್ಲ, ಆ ದಿನ ನಾನು ಹೋಗ್ಲಿಲ್ಲ, ನೈಟ್ ಹೋಗ್ಲಿಲ್ಲ. ಸರಿ, ಅದಾದ ನಂತರ ಮತ್ತೆ ಒಂಬತ್ತನೇ ತಿಂಗಳಿಗೆ ಅವ್ರ ಪಿ ಎ ಫೋನ್ ಮಾಡಿ ಅಫಿಷಿಯಲ್ ಆಗಿ ನನಗೆ ಲೆಟರ್ ಹಾಕಿದ್ರು. ನಾನು ಹೋಗ್ದೆ ಹೋಗದೆ ಇದ್ದಿದ್ದ ಕಾರಣದಿಂದ ಅಫಿಷಿಯಲ್ ಆಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಗುತ್ತಿಗೆದಾರರು ನಮ್ಮ ಮನೆಗೆ ಮೀಟಿಂಗ್ ಬರಬೇಕು ಅಂದ್ಬಿಟ್ಟು ಅವ್ರ ಹೋಮ್ ಆಫೀಸ್ಗೆ ಮೀಟಿಂಗ್ ಕರೆದ್ರು. ನಾನು ಮೀಟಿಂಗ್ ಹೋದಾಗ ಯಾಕೋ ಅಂದ್ಬಿಟ್ಟು ನನ್ನ ಅವಾಚ್ಯ ಶಬ್ದಗಳಿಂದೆಲ್ಲ ಬೈದು, ಆಮೇಲೆ ಅವತ್ತೇನೆ ನೀನು ದುಡ್ಡು ಕೊಡ್ಲಿಲ್ಲ ಅಂತ ಅಂದರೆ ನಿನ್ನ ನಾನು ಕೆಲಸ ಕ್ಯಾನ್ಸಲ್ ಮಾಡ್ತೀನಿ ಅಂತ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರು ಬರೆದ್ರು. ಹದಿನಾಲ್ಕನೇ ತಾರೀಕು ಮೀ ಮೀಟಿಂಗ್ ಬರೆದ್ಬಿಟ್ಟು ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರು ಬರೆದ್ರು. ಮುಖ್ಯ ಆಯುಕ್ತರಿಗೆ ನನ್ನ ಟೆಂಡರ್ ಕ್ಯಾನ್ಸಲ್ ಮಾಡೋಕ್ಕೆ ದೇವರಾಜ ಅರಸು ಟ್ರಕ್ಟ್ರಲ್ ಮಿಲ್ನ ಒಂದು ಲೆಟ್ರು ಬರೆದ್ರು. ಅದಾದ ನಂತರ ಮತ್ತೆ ಕರೆದ್ರು, ನೀನು ದುಡ್ಡು ಕೊಡ್ಚಾ ಇಲ್ವಾ ಅಂತ. ಸರ್ ನನ್ನ ಹತ್ರ ಕೊಡೋಕ್ಕಲ್ಲ, ಇಷ್ಟು ಕೊಡೋಕ್ಕಲ್ಲ ಅಂತ ಅಂದಿದ್ದಕ್ಕೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ಚ ಅಂತ ಕೇಳಿದ್ರು. ಒಂದು ಮೂರು ವರ್ಷದಿಂದ, ಸುಮಾರು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಅಂತ ನಾನು ಹೇಳಿದೆ. ಸರಿ, ಮೂವತ್ತಾರು ಲಕ್ಷ ಕೊಡು. ಮೂವತ್ತಾರು ಲಕ್ಷ ನನ್ನ ಕೈ ಕೊಡೋಕ್ಕಾಗಲ್ಲ ಸ್ವಾಮಿ ಅಂತ ಅಂದಿದ್ದಕ್ಕೆ ಒಂದು ಹದಿನೈದು ಲಕ್ಷಕ್ಕೆ ನಾನು ಬಲವಂತದಲ್ಲಿ ಒಪ್ಕೊಂಡೆ. ಆ ಹದಿನೈದು ಲಕ್ಷ ಕೊಡೋಕ್ಕೂ ಆಗ್ಲಿಲ್ಲ ನನ್ನ ಕೈಲಿ, ಬಂದ್ಬಿಟ್ಟೆ. ಅದಾದ ನಂತರ ನಾನು ದುಡ್ಡು ಕೊಡೋಕ್ಕಾಗ್ಲಿಲ್ಲ, ನನ್ಗೆ ಹೊಂಚಕ್ಕೂ ಆಗ್ಲಿಲ್ಲ, ಬಂದ್ಬಿಟ್ಟೆ. ಅದಾದ್ಮೇಲೆ ಮತ್ತೆ ಹನ್ನೊಂದನೇ ತಿಂಗಳು ಇವನ್ನ ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ಟು ಮತ್ತೆ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರು ಬರೆದ್ರು. ಮತ್ತೆ ಹನ್ನೊಂದನೇ ತಿಂಗಳಲ್ಲಿ ಇವನ್ ಕ್ಯಾನ್ಸಲ್ ಮಾಡಿ, ಇವನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಐದನೇ ತಿಂಗಳಲ್ಲಿ ಅವ್ರ ಪಿ ಎ ಕರ್ಸ್ಕೊಂಡ್ರು ಮನೆಗೆ, ಅಧಿಕಾರಿಗಳ ಮುಖಾಂತರ ಮೀಟಿಂಗ್ ಕರೆದಿದ್ದಾರೆ ಎಮ್ ಎಲ್ ಎ ಸಾಹೇಬರು, ಬಂದು ಭೇಟಿ ಮಾಡಬೇಕು ನೀನು ಅಂತ. ಸರಿ, ನಾನು ಹೋದೆ. ಹೋದ್ರೆ ಬಾಯಿಗೆ ಕೆಟ್ಟ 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 ಕೆಟ್ಟದ ಅದು ಮುಂದಾಗಿ ಬೇಜಾನ್ ಬೈದಿದ್ದಾರೆ, ನಾವು ಯಾರಿಗೂ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಸರಿ, ನಾನು ಒಂದು ಆಡಿಯೋ ಕ್ಲಿಪ್ ನನ್ನ ಸ್ನೇಹಿತರ ಹತ್ರ ಡಿಸ್ಕಷನ್ ಮಾಡಿದೆ, ಏನು ಈ ಥರ ಎಲ್ಲ ಬೈತಾರೆ, ನನ್ನ ಮರ್ಡರ್ ಮಾಡ್ತೀನಿ ಸಾಯಿಸ್ತೀನಿ ಅಂತೆಲ್ಲ ಮಾತಾಡ್ತಾರೆ, ಏನಪ್ಪ ಮಾಡಲಿ, ನೀನು ನಿನ್ ದಾಖಲೆ ಇದ್ದಿದ್ದು ಎಲ್ಲೂ ಪೊಲೀಸ್ ಸ್ಟೇಷನಲ್ಲಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ನೀನೇನಾದರೂ ಒಂದು ದಾಖಲೆ ಇರಬೇಕು, ನೀನು ಬೈದ್ರು ಅಂದಿದ್ದಕ್ಕೆ ನೀನು ಹೊಡೆದಿದ್ದಕ್ಕೆ ಅಂದರೆ ಒಂದು ದಾಖಲೆ ಬೇಕು ಅಂದ್ಬಿಟ್ಟು ಹೇಳಿದ್ರು. ನಾನು ಒಬ್ರ ಹತ್ರ ವಿಚಾರಿಸಿದಾಗ ಒಂದು ಇನ್ಸ್ಟ್ರೂಮೆಂಟ್ ತಗೊಂಡು ನನ್ನ ಮೊಬೈಲ್ ಫೋನು, ಇಲ್ಲಪ್ಪ ನನ್ನ ಮೊಬೈಲ್ ಫೋನ್ ಮೊಬೈಲ್ ಫೋನ್ನ ನಾನು ಒಂದು ಫೈವ್ ಕ್ಯಾಮ್ರಾ ಹಾಕೋ ಹಾಕೊಂಡು ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಹೋಗೋ ಬಾಗ್ಲಿಗೆ ಹೋಗೋವರೆಗೂ ರೆಕಾರ್ಡ್ ಆಯಿತು. ಅದಾದ ನಂತರ ಎಮ್ ಎಲ್ ಎ ಸಾಹೇಬ್ರೆ ಫೋನ್ ಆಚೆ ಕೊಡು ಅಂತ ಹೇಳಿ ಅವ್ರ ಗನ್ಮೆನು ವಿಜಯ್ ಕುಮಾರ್ ಫೋನ್ ಇಸ್ಕೊತಾರೆ. ಅದಾದ ನಂತರ ದುಡ್ಡು ಕಾಸು ಡಿಸ್ಕಷನ್ ಆಯಿತು, ಯಾಕೆ ಕೊಡ್ಲಿಲ್ಲ ಅಂತ ನನ್ನನ್ನು ಬೈದ್ರು ಬಾಯಿಗೆ ಬಂದಂಗೆ, ಅಮ್ಮ ಅಕ್ಕ, ಆಮೇಲೆ ನನ್ನ ಜಾತಿ ಬಗ್ಗೆ ಬೈದ್ರು, ನನ್ನ ಹೆಂಡ್ತಿನ ಕೇಳಿದ್ರು, ನನ್ನ ಮಕ್ಳನ್ನ ಕೇಳಿದ್ರು, ತುಂಬ ನೋವಾಗೋಯ್ತು. ಸರಿ, ಈ ವಿಚಾರನ ನನ್ನ ಹೆಂಡ್ತಿಗೆ ಹೇಳ್ದೆ, ಇಲ್ಲ ನಾ ರೈಲ್ಗೆ ತಲೆ ಕೊಟ್ಬಿಟ್ಟು ಬನ್ನಿ, ಕೆಲಸ ಬೇಡ, ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ, ಸುಮ್ ಸುಮ್ಮನೆ ಯಾಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿ ನೋಡೋಣ, ಇದ್ದಿದ್ದ ಜೈಸನ ಅಂದ್ಬಿಟ್ಟು ಆದ್ರೂ ಮಾಡ್ಬಿದ್ದು ದುಡ್ಡು ಕೊಡ್ಲಿಲ್ಲ. ನಾನು ದುಡ್ಡು ಕೊಡಕ್ಕಾಗಲ್ಲ, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಡಿ ಅಂದ್ರೆ ಎಲ್ಲಿಂದ ಕೊಡಕ್ಕಾಗುತ್ತೆ? ಸರಿ, ಅದಾದ ನಂತರ ಒಂದು ಹನ್ನೊಂದು ಕೋಟಿ ವಿ ಅರಿಯರ್ಸ್ ಅಂತ ಬಂದಿದೆ. ಆ ದುಡ್ಡು ಕೊಡಕ್ಕೆ ನಮ್ಮ ನನ್ನ ಸಹಚಾರ ಗುತ್ತಿಗೆದಾರರುಗಳನ್ನ ಕಳ್ಸಿದ್ರು. ಅವನೇನಾದ್ರೂ ಮಾಡಿ ನನಗೆ ಸುಮ್ಮನೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನೆ, ಅವನ ಹತ್ರ ದುಡ್ಡು ಇಸ್ಕೊಂಬನ್ನಿ ಅಂತ ದುಡ್ಡು ಇಸ್ಕೊಂಬನ್ನಿ ಅಂತ ಕಳ್ಸಿದ್ರು. ಅದರಲ್ಲಿ ಏನಪ್ಪ ಏನ್ ದುಡ್ಡಪ್ಪ ಅಂತ ಕೇಳಿದ್, ಈ ಥರ ವಿ ವಿಡಿಯೋ ಅಮೌಂಟ್ ಕೊಡೋಕ್ಕೆ ಐವತ್ತು ಪರ್ಸೆಂಟ್ ಕೇಳ್ತಾ ಇದ್ದಾರೆ, ನಾವೆಲ್ಲ ಒಂದು ಮೂವತ್ತು ಪರ್ಸೆಂಟ್ ಕೊಟ್ಟು ಒಪ್ಕೊಂಡು ನೀನು ಕೊಟ್ಬಿಡು, ನಿನ್ನಿಂದ ಯಾಕೆ ನಾವೆಲ್ಲ ಹಾಳಾಗಿ ಹೋಗ್ತೀವಿ ಅಂದ್ಬಿಟ್ಟು ಹೇಳಿದ್ರು. ಸರಿಯಪ್ಪ, ನನ್ನ ಹತ್ರ ಮೂವತ್ತು ಪರ್ಸೆಂಟ್ ಎಲ್ಲ ಕೊಡೋಕ್ಕಾಗಲ್ಲ ಶಾಸಕರಿಗೆ, ಎಮ್ ಎಲ್ ಎ ಮುನಿರತ್ನ ಸಾಹೇಬ್ರಿಗೆ, ನೀವು ಬೇಕಾದ್ರೆ ಕೊಟ್ಕೊಳ್ಳಿ ಅಂದ್ಬಿಟ್ಟು ನಾನು ಬಿಟ್ಟಾಕ್ಬಿಟ್ಟೆ. ಅದಾದ ನಂತರ ಅಲ್ಲಿ ವಾರ್ಡಲ್ಲಿ ನನಗೆ ಒಂದು ಗಲಾಟೆ ಆಯಿತು. ಗಲಾಟೆ ಆದರೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟರೆ ಅದನ್ನ ರಾಜಿ ಸಂಧಾನಿ ಮಾಡ್ತೀನಿ ಅಂದ್ಬಿಟ್ಟು ಎಮ್ ಎಲ್ ಎ ಮುನಿರತ್ನ ಸಾಹೇಬರು ವಸಂತ್ ಕುಮಾರ್ ಅನ್ನೋರು ನನಗೆ ಫೋನ್ ಮಾಡಿದ್ರು ಹನ್ನೊಂದುವರೆ ನೈಟು, ಬಾಯ್ಲಿ ನಿನ್ನ ಹೊಡೆದವನ್ನೆಲ್ಲ ಜೈಲ್ಗೆ ಹಾಕಿಸ್ತೀನಿ ಎಮ್ ಎಲ್ ಎ ಸಾಹೇಬ್ರ ಹತ್ರ. ಅಲ್ಲೋದ್ರೆ ಇವ್ರೇನು ಮಾಡ್ತಾರೆ, ನಾನು ದುಡ್ಡು ಕೊಡ್ಬೇಕಾಯ್ತಲ್ಲ, ಆ ದುಡ್ಡನ್ನು ಕೊಡು, ಆಮೇಲೆ ನಿನಗೆ ಈ ಕೆಲಸನ ನಿನ್ನ ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಸರಿ, ಇದೆಲ್ಲ ಆಯ್ತಾ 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 ಹಿಂಗೆ ಹೋಗ್ತಾ ಇತ್ತು. ಸರಿ, ನಿನ್ನೆ ಅನಿರ್ದಿಷ್ಟವಾದ ಕಾರಣವಾಗಿ ಸಿಕ್ಕಿದ್ರು. ಯಾರು, ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ ಎಮ್ ಎಲ್ ಎ ಸಾಹೇಬ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ, ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಯಾರು ಗೊತ್ತ, ವಸಂತ್ ಕುಮಾರ್ ಅಂತ. ಈಗ ಈಗ ಒಂದು ಮೂರು ದಿನ ಮುಂಚೆ ಒಂಬತ್ತನೇ ತಾರೀಕು ಆಪ್ತ ಮುನಿರತ್ನ ಸಾಹೇಬ್ರ ಆಪ್ತಪ್ಪ. ಅದು ನನಗೆ ಯಾಕೋ ಭಯ ಆಗೋಯ್ತು. ಸರಿ, ಇನ್ನೇನ್ ಮಾಡೋದು ಅಂದ್ಬಿಟ್ಟು ನಾನು ಮಾಧ್ಯಮ ಮಿತ್ರದಲ್ಲಿ ಅಟ್ಲೀಸ್ಟ್ ಇದನ್ನಾದ್ರೂ ಹೇಳ್ಬಿಟ್ಟು ಇವಾಗ ನಾಳೆ ದಿನ ನನ್ನ ಬಾಡಿ ನೀವು ತೋರಿಸ್ಬೋದು. ಮುನಿರತ್ನ ಬಹಳ ಪ್ರಭಾವಶಾಲಿಯಾಗಿದ್ದರೆ ಮುನಿರತ್ನ ಶಾಸಕರು ನನ್ನನ್ನು ಒಡೆದು ಹಾಕ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಆಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅಟ್ಲೀಸ್ಟ್ ಅವಾಗ್ಲಾದ್ರೂ ನೀವು ನನಗೆ ನ್ಯಾಯ ಕೊಡಿಸ್ಬೇಕು. ಹಂಗಾಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ, ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೊಟ್ಟೆನ ಕಾಸು? ಈ ಕಡೆ ಬಾ. ಕಾಸು ಕೊಟ್ಟೆನ?
ಕೊಡ್ತೀನಿ. ತಾಮನ್ ತಾಮನ್ ಕೊಡ್ತೀನಿ ನಾನು.
ಹಾಂ, ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ನಾನು.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ನಾನು. ಒಂದು ನಿಮಿಷ ಒಂದು ನಿಮಿಷ.
ಏನು ಗೌಡ ತಾನೇ?
ಹೌದಾ? ತಾಮನ್ ಕೊಡ್ತೀನಿ ನಾನು.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಹೌದು.
ಹ್ಮ್ ಅಲಾಮ್ಕೋರ್ ನನ್ನ ಮಗ ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಆ ಬಲೆ ಏನಾಗತ್ತೋ? ಹ್ಮ್ ಐದು ವರ್ಷ ತಪ್ಪಿಸ್ಕೊಂಡು ಸುತ್ತಿಯ, ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಂಬಂದು ಕೊಡ್ತೀನಿ.
ಅವ್ನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕಂತೀಯ?
ಆಯ್ತು, ಇಲ್ಲ ನಾನು ಎಲ್ಲ ಇಲ್ಲ ನಾನು ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟು
ನಾನು ತಾಮ್
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ?
ತಾಂಬಂದು ಕೊಡ್ತೀನಿ.
ಬರೀ ದುಡ್ಡಲ್ಲ,
ಇಲ್ಲ, ನಾನು ದುಡ್ಡು ತಾಂಬಂದು ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ನಡಿ ನಡಿ ನಡಿಯೋದು ನಡಿಯೋ.
ಈ ಆಡಿಯೋ ಮೇ ಹದಿನೆಂಟನೇ ತಾರೀಕು ಅವ್ರ ಮನೆಯಲ್ಲಿ ಹೋಮ್ ಆಫೀಸಲ್ಲಿ ನಡೆದಿದೆ.
ಇದೇ ವರ್ಷ.
ಇದೇ ವರ್ಷ.
ಅಧಿಕಾರಿಗಳ ಮೀಟಿಂಗ್ ಕರೆದಾಗ.
ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ದಿದ್ದಕ್ಕೆ ನನ್ನ ಹೀನಾಮಾನ ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದೆ. ತೂ ಈ ಥರ ಎಲ್ಲ ಮನೆಗೆ ಹೋದ್ರೆ ಏನಂತ ಕೇಳ್ತಾರೆ, ನೀನು ದುಡ್ಡು ಕೊಡೋಕ್ಕಾಗಿಲ್ಲ ಅಂದರೆ ನನ್ಗೆ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ಆದ್ರೂ ಹೇಳ್ತೀನಿ, ಮಾತು ಪ್ರಪಂಚಕ್ಕೆ ಗೊತ್ತಾಗ್ಲಿ ಆ ಆ ಥರ ಶಾಸಕರ ಏನು ಮಾತಾಡ್ತಾರೆ. ನೀನು ಹೆಂಡ್ತಿ ಚೆನ್ನಾಗಿದ್ದಾರೆ, ನಿನ್ನ ಹೆಂಡ್ತಿ ಫೋಟೋ ಇದ್ರೆ ತೋರಿಸು ಅಂತಾರೆ. ಯಾರಾದರೂ ಸುಮ್ಮನೆ ಇರ್ತಾರಪ್ಪ? ನಾನು ಅಷ್ಟು ನೊಂದುಬಿಟ್ಟಿದ್ದೀನಿ. ಸರಿ, ಕಂಪ್ಲೇಂಟ್ ಕೊಡೋಣ ಅಂದರೆ ದಾಖಲಾತಿ ಇಲ್ಲ ನನ್ನ ಹತ್ರ. ಆದ್ರೂ ನಾನು ಎಷ್ಟೋ ಆದಷ್ಟನ್ನ ನಾನು ಇದನ್ನು ಒಂದು ಮೂರೋ ನಾಲ್ಕು ಆಡಿಯೋ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಇವತ್ತು ಮಾಧ್ಯಮ ಮಿತ್ರರು ಕೊಟ್ಟು ನಿಮ್ಮ ಮುಖಾಂತರ ಅಂತೂ ನನಗೆ ನ್ಯಾಯ ಸಿಗಲಿ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಪದೇ ಪದೇ ನನಗೆ ತೊಂದರೆ ಕೊಡೋದು, ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಲೆಟರ್ ಕೊಡೋದು, ನೀನು ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ, ಈ ಥರ ಎಲ್ಲ ಮಾಡಿ ಮೊನ್ನೆ ರೇಣುಕಾಸ್ವಾಮಿ ಇದು ವಿಚಾರ ಬಂದಿದ್ದಕ್ಕೆ ನನಗೆ ತುಂಬ ಭಯ ಆಗೋಯ್ತು. ಹಂಗಾಗಿ ನಮ್ಮ ಅಟ್ಲೀಸ್ಟ್ ನನ್ನ ಯಾವಾಗ ಬೇಕಾದ್ರೂ ಹೊಡೆದಾಕ್ತಾರೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ರು ಬ ಬಲಿಷ್ಠವಾಗಿದ್ದಾರೆ. ಹಂಗಾಗಿ ನಾನು ನಿಮ್ಮಲ್ಲಿ ಮನೆ ಮಾಡಿ ನನಗೆ ರಕ್ಷಣೆ, ಸೂಕ್ತ ರಕ್ಷಣೆ ಕೊಡ್ಬೇಕು. ಈಗ ಸಿ ಎಮ್ಗೂ ಹೋಗ್ತಾ ಇದ್ದೀನಿ, ಸಿ ಎಮ್ಗೆ ಭೇಟಿ ಮಾಡ್ಬಿಟ್ಟು ಸಿ ಎಮ್ಗೆ ಒಂದು ಕಾಪಿ ಕೊಡೋಕೆ ಹೋಗ್ತಾ ಇದ್ದೀನಿ. ನಾನು ಹೋಮ್ ಮಿನಿಸ್ಟ್ರನ್ನು ಭೇಟಿ ಮಾಡ್ತಾ ಇದ್ದೀನಿ. ಈಗ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಬಿಟ್ಟು ನಾನು ಬಂದಿದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.